ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಬಿಲ್ಕೇರಿಯ ಪುರವಾಸ ಶ್ರೀ ರುದ್ರೇಶ್ವರ ಧರೆಗಿಳಿದು ಬಾ, ಧರೆಗೆ ಬಾ, ಧರೆಗೆ ಬಾ. ಓಂಕಾರ ನಾದದಲ್ಲಿ, ನಾದದಲ್ಲಿ, ನಾದದಲ್ಲಿ ಝೇಂಕಾರ ಹೊರಹೊಮ್ಮಲಿ, ಹೊರಹೊಮ್ಮಲಿ, ಹೊರಹೊಮ್ಮಲಿ. ನಾಟ್ಯದೇವಿ ಕುಣಿ ಕುಣಿದು ಬಂದು ನವನಾಟ್ಯ ರಸವತ ಹರಿಸಲಿ, ಹರಿಸಲಿ, ಹರಿಸಲಿ. ನಾಟ್ಯ ರಸವತ ಹರಿಸಲಿ, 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 ಹರಿಸಲಿ. ಶ್ರೀ ಶರಣು ರುದ್ರೇಶ್ವರ, ನಾಟ್ಯ ಕಲೆಯ ಪರಮೇಶ್ವರ, ಜಯವ ನೀಡ ಜಗದೀಶ್ವರ. ಶ್ರೀ ಶರಣು ರುದ್ರೇಶ್ವರ, ನಾಟ್ಯ ಕಲೆಯ ಪರಮೇಶ್ವರ, ಜಯವ ನೀಡ ಜಗದೀಶ್ವರ. ಶ್ರೀ ಶರಣು ರುದ್ರೇಶ್ವರ. ವಂದಿಸುವೆವು ನಾವು ಕಲಾ ತಾಯಿಗೆ, ತಪ್ಪಿದ ನುಡಿಯನ್ನು ಕ್ಷಮಿಸೆಂದು. ವಂದಿಸುವೆವು ನಾವು ಕಲಾ ತಾಯಿಗೆ, ತಪ್ಪಿದ ನುಡಿಯನ್ನು ಕ್ಷಮಿಸೆಂದು. ನಿಮ್ಮ ಹೃದಯದಲ್ಲಿ ಹೃದಯ ಕಮಲದಲ್ಲಿ ಝೇಂಕರಿಸಲಿ ನಮ್ಮ ಈ ಸ್ವರವು. ನಿಮ್ಮ ಹೃದಯದಲ್ಲಿ ಹೃದಯ ಕಮಲದಲ್ಲಿ ಝೇಂಕರಿಸಲಿ ನಮ್ಮ ಈ ಸ್ವರವು. ಶ್ರೀ ಶರಣು ರುದ್ರೇಶ್ವರ, ನಾಟ್ಯ ಕಲೆಯ ಪರಮೇಶ್ವರ, ಜಯವ ನೀಡ ಜಗದೀಶ್ವರ. ಶ್ರೀ ಶರಣು ರುದ್ರೇಶ್ವರ.
ಬಿಲ್ಕೇರಿ ಎಂಬ ಗ್ರಾಮದಿ ನೆಲೆಸಿ ಭಕ್ತರನ್ನೆಲ್ಲ ಉದ್ಧರಿಸಿ, ಬಿಲ್ಕೇರಿ ಎಂಬ ಗ್ರಾಮದಿ ನೆಲೆಸಿ ಭಕ್ತರನ್ನೆಲ್ಲ ಉದ್ಧರಿಸಿ, ನಿಮ್ಮ ಹೃದಯದಲ್ಲಿ ಹೃದಯ ಕಮಲದಲ್ಲಿ ಜೈಂಕರಿಸಲಿ ನಮ್ಮ ಈಶ್ವರವು. ನಿಮ್ಮ ಹೃದಯದಲ್ಲಿ ಹೃದಯ ಕಮಲದಲ್ಲಿ ಜೈಂಕರಿಸಲಿ ನಮ್ಮ ಈಶ್ವರವು. ಶ್ರೀ ಶರಣು ರುದ್ರೇಶ್ವರ, ನಾಟ್ಯ ಕಲೆಯ ಪರಮೇಶ್ವರ, ಜಯವ ನೀಡು ಜಗದೀಶ್ವರ. ಶ್ರೀ ಶರಣು ರುದ್ರೇಶ್ವರ, ಶ್ರೀ ಶರಣು ರುದ್ರೇಶ್ವರ, ಶ್ರೀ ಶರಣು ರುದ್ರೇಶ್ವರ. ನಮ್ಮ ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ನಮ್ಮ ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ, ಜಯ ಭಾರತ, ಜೈ ಭಾರತ, ಜಯ ಭಾರತ. ಗಂಗಾ ಯಮುನಾ ತುಂಗಾ ಭದ್ರ ಕೃಷ್ಣ ಮಲಪ್ರಭ ಹರಿಯುವ ನಾಡು. ಗಂಗಾ ಯಮುನಾ ತುಂಗಾ ಭದ್ರ ಕೃಷ್ಣ ಮಲಪ್ರಭ ಹರಿಯುವ ನಾಡು. ಕೃಷ್ಣ ಮಲಪ್ರಭ ಹರಿಯುವ ನಾಡು, ಕೃಷ್ಣ ಮಲಪ್ರಭ ಹರಿಯುವ ನಾಡು. ನಮ್ಮ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ, ಜಯ ಭಾರತ, ಜೈ ಭಾರತ, ಜಯ ಭಾರತ. ಮಹಾತ್ಮ ಗಾಂಧಿ, ಚಾಚಾ ನೆಹರು ವೀರ ಸುಭಾಸರು ಜನಿಸಿದ ನಾಡು. ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಸರು ಜನಿಸಿದ ನಾಡು. ವೀರ ಸುಭಾಸರು ಜನಿಸಿದ ನಾಡು. ವೀರ ಸುಭಾಸರು ಜನಿಸಿದ ನಾಡು. ನಮ್ಮ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ, ಜಯ ಭಾರತ, ಜಯ ಭಾರತ.
ಶ್ರೀ ಮಾರುತೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ಬೆಳಗಿದ ಕೀರುತಿ, ನಾಡಿಗೆ ಬೆಳಕಾಗಿ ಬಂದೆ ನೀನು. ಆ ಧರ್ಮದ ಜ್ಯೋತಿ ಬೆಳಗಿದ ಕೀರುತಿ, ನಾಡಿಗೆ ಬೆಳಕಾಗಿ ಬಂದೆ ನೀನು. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಹಾದೇವ ನೀನೇ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಹಾದೇವ ನೀನೇ. ಬಿಲ್ಕೇರೂರಿನ ಗ್ರಾಮದಿ ನೆಲೆಸಿದ ಮಾರುತೇಶ ನೀನೇ, ಮಾರುತೇಶ ನೀನೇ.
ಮಾರುತೇಶ ನೀನೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ. ದೇವ ಮಾರುತೇಶ, ನಿನ್ನ ಕೃಪಾ ಕಟಾಶವಾದದಿಂದ ನನ್ನ ಪತಿ ನ್ಯಾಯವಂತ, ನೀತಿವಂತ, ನಿಷ್ಠಾವಂತ ಅಂತ ಇಡೀ ಸುತ್ತು 40 ಹಳ್ಳಿಗೆ ಹೆಸರುವಾಸಿಯಾಗಿದ್ದಾರಪ್ಪ ನನ್ನ ಪತಿ. ಆ ನನ್ನ ಪತಿಗೆ ಯಾವ ಕಷ್ಟಗಳು ಬಾರದಂತೆ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ಮಾರುತೇಶ, ನಿನ್ನನ್ನೇ ಕೂಡಿದೆ.
ಒಂದೇ ಗೂಡಿನ ಹಕ್ಕಿಗಳೆಲ್ಲ ಒಂದೇ ಗುಣವ ಹೊಂದಲು, ಹಾರಲು ರೆಕ್ಕೆ ಬಂದರೆ ಸಾಕು, ಹಾಡುವುದೇಕೆ ಮರೆಯುವುದು. ಲಾ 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 ಲಾ.
<laughs>
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧರ್ಮನ ನಾವು ಕಾಪಾಡಿದ್ರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಸತ್ಯ, ನ್ಯಾಯ, ನೀತಿ, ಧರ್ಮನ ನಾವು ಕಾಪಾಡಿದ್ರೆ ಆ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಇದೇ ಈ ಧರ್ಮವಂತರ ಮನೆತನದ ಸೂತ್ರ. ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ.
ನಮಸ್ಕಾರ ರೀ ದಣಿ.
ಊರಲ್ಲಿ ಏನೋ ಗದ್ದಲ ಬಿದ್ದಿದೆ ಅಂತೆ, ಊರು ತುಂಬಾ ಸುದ್ದಿ ಹಬ್ಕೊಂಡಿದೆ. ಈ ವಿಷಯ ನಿನಗೆ ಗೊತ್ತಿಲ್ಲವೇ?
ಗೊತ್ತೈತಿ ದಣಿ, ಅದಕ್ಕ ನಿಮ್ಮನ್ನ ಕಾಣ್ಬೇಕಂತ ಊರ್ ಜನ ಹೊರಗ್ ಬಂದ್ ನಿಂತಾರ್ರಿ. ಊರು ಬರ್ಬರ್ತಾ ಭಾಳ ಹೊಲಸಾಗಕತ್ತೈತ್ ನೋಡ್ರಿ ಅಪ್ಪ. ಆ ತಿಮ್ಮನ ಮಗ ಕಾಳ ಏನ ತಪ್ಪು ಮಾಡ್ಯಾನಂತ್ರಿ, ಅವ್ನ ಕರ್ಕೊಂಡ್ ಬಂದಿದ್ದಾರೆ, ನೀವ ನ್ಯಾಯ ಮಾಡ್ಬೇಕಂತ.
ಹೌದಾ? ಎಲ್ಲಿದ್ದಾರೆ ಅವರು? ಕರೆ ಅವ್ರನ್ನ.
ಲೇ ನಾಗ, ಹನುಮ, ಕರ್ಕೊಂಬರ್ಲೇ ಅವ್ರನ್ನ.
ಪುತ್ರ, ಇವನು ಈ ಊರಲ್ಲಿ ಏನೋ ತಪ್ಪು ಮಾಡಿದ್ದಾನೆ.
ಏನಂತ ಹೇಳ್ಬೇಕ್ರಿ ದಣಿಯಾರ, ಹಿಂದೊಮ್ಮೆ ಇದ ಊರಾಗ ಕಳ್ತನ ಮಾಡಿದ್ದನ್ರಿ. ಜೋಳದ ಗೂಡಿಗೆ ಬೆಂಕಿ ಬೇರೆ ಹಚ್ಚಿದ್ದ. ಅದು ಅಲ್ಲದ ಅವತ್ತ ಇವನ್ ಕೈಕಾಲು ಮುರಿಬಹುದಾಗಿತ್ತು. ಆದರೆ ಅವ ಮಾಡಿದ ತಪ್ಪಿಗೆ ದಂಡ ವಿಧಿಸಿದ್ರಿ. ಅದು ಸಾಲದಂತ ಇವತ್ತೇನ್ ಮಾಡ್ಯಾನ್ ಗೊತ್ತೇನ್ರಿ?
ಏನೋ ಮಾಡ್ತಾನೆ?
ಆ ಕೆಂಚನ ಮಗಳು ಕೂಲಿ ಕೆಲಸ ಮಾಡಕಂತ ತೋಟದ ಕಡೆ ಹೊರಟಾಗ ಅವಳ ಮೇಲೆ ಬಲಾತ್ಕಾರ ಮಾಡೋ ಪ್ರಯತ್ನ ಪಟ್ಟಿದ್ದಾನ್ರಿ.
ಹೌದಲ್ಲೇ ಕಾಳ?
ಇಲ್ಲರಿ ದಣಿಯಾರ, ಇವೆಲ್ಲ ಸುಳ್ಳು ಹೇಳ್ತಾ ಇದೆ.
ಮುಚ್ಚು ಬಾಯಿ ಬಡವ. ನೀನೆಲ್ಲಿರ್ಬಿ, ಎಲ್ಲಿ ನಿಂತಿರ್ಬಿ, ಯಾರ ಕಣ್ಮುಂದೆ ನಿಂತು ಮಾತನಾಡ್ತಿರ್ಬಿ ಎಂಬ ಅರಿವು ನಿನಗೇನಾದ್ರೂ ಇದೆಯಾ? ಈ ಸುತ್ತು 40 ಹಳ್ಳಿಯ ಜನರ ಸಮಸ್ಯೆಗಳನ್ನು ಬಗೆಹರಿಸುವ ನ್ಯಾಯವಂತರ ಮನೆತನವಿದು. ಇಂಥ ಮನೆತನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನಾಡಿದರೆ ಆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿಕೊಳ್ಳಬೇಕಾಗುತ್ತದೆ. ಈ ಹಳ್ಳಿಯ ಹತ್ತಾರು ಜನರು ನಿನ್ನನ್ನು ಹಿಡಿದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡೆ, ನೀನೇನಾದ್ರೂ ತಪ್ಪು ಮಾಡಲೇಬೇಕಂತ. ಇದು ಶತಸಿದ್ಧ. ಈ ದಂಡರಾಜ್ ದನಿ ಹತ್ರ ಸತ್ಯವಂತರಿಗೆ ಬೆಲೆ ಇದೆ ಹೊರತು ನಿನ್ನಂತೆ ಸುಳ್ಳಿನ ಸಂತೆ ಕಟ್ಟುವವರಿಗೆ ಶಿಕ್ಷೆ ಯಾವತ್ತೂ ತಪ್ಪಿದ್ದಲ್ಲ. ನೀನು ಮಾಡಿದ ಅಪರಾಧ ಸತ್ಯವೋ ಸುಳ್ಳು ಎಂಬುದನ್ನು ನಿನ್ನ ಬಾಯಿಂದ ನೀನೇ ಬೊಗಳು.
ಅವನ ಬಾಯಿಂದ ಏನ್ ಕೇಳ್ತೀರಿ ದಣಿಯಾರ? ನಿಮ್ಮ ಹತ್ರ ಯಾರಾದರೂ ಸುಳ್ಳು ಹೇಳ್ತಾರೇನ್ರಿ? ಈ ಸುತ್ತು 40 ಹಳ್ಳಿಯ ಜನರು ನಿಮ್ಮ ಹತ್ರ ನ್ಯಾಯ ಕೇಳಕ್ ಬರ್ತಾರಿ. ನೀವು ನ್ಯಾಯ ಮಾಡಿದ ಮೇಲೆ ಮುಗಿದೋತು, ಸಾಕ್ಷಾತ್ ದೇವರೇ ನ್ಯಾಯ ಮಾಡ್ದಂಗ. ನಿಮ್ಮ ಮನೆತನ ಹುಟ್ಟಿದ್ದು ಸುತ್ತು 40 ಹಳ್ಳಿ ಜನರ ನ್ಯಾಯ ಮಾಡಕ ಹುಟ್ಟೈತಿ. ನಿಮ್ಮನ್ನು ಹಿಡಿದು ನಿಮ್ಮ ಮುತ್ತಜ್ಜನ ಕಾಲದಿಂದಲೂ ನ್ಯಾಯ ಮಾಡ್ತಾ ಬಂದ ಮನೆತನ ನಿಮ್ದು. ನಿಮ್ಮಂತ ನ್ಯಾಯ, ನೀತಿ, ಸತ್ಯ, ಧರ್ಮವೇ ಈ ಧರ್ಮಪುರದ ನಿತ್ಯದ ಉಸಿರು. ನಿಮ್ಮಂಥ ಪುಣ್ಯವಂತ ದಣಿಯರು ನಮ್ಮಂಥ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ ಎಂದು ತಿಳಿದಿದ್ದೇವೆ. ನಿಮ್ಮಂಥವರ ಮನೆತನ ಜೀವಂತವಾಗಿ ಇರುವವರೆಗೂ ನಮ್ಮಂಥವರ ಸುತ್ತು 40 ಹಳ್ಳಿಯ ಜನರು ನೆಮ್ಮದಿಯಿಂದ ಬದುಕುತ್ತಾರೆ ಅಪ್ಪ, ನೆಮ್ಮದಿಯಿಂದ ಬದುಕುತ್ತಾರೆ. ಅಂದಮೇಲೆ ಇಂಥ ದುಷ್ಟರು ಈ ಪುಣ್ಯ ಭೂಮಿ ಮೇಲೆ ಹುಟ್ಟಬಾರ್ದಾಗಿತ್ರಿ, ಹುಟ್ಟಬಾರ್ದಾಗಿತ್ತು.
ಹೌದು ರುದ್ರ, ನಿನ್ ಮಾತು ಸತ್ಯವಿದೆ. ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಲೇ ಕಾಳ, ಇವತ್ತಿನಿಂದ ನೀನು ಈ ಊರೊಳಗೆ ಬದುಕಬಾರ್ದು, ಊರ್ ಬಿಟ್ಟು ತೊಲಗಬೇಕು. ಮತ್ತೆ ಈ ಊರಿಗೆ ಬರ್ಕೂಡ್ದು. ಮರಳಿ ಬಂದಿದ್ದೆ ಆದ್ರೆ ನಿನ್ನ ಕತ್ತನ್ನೇ ಕತ್ತರಿಸಿ ನಮ್ಮೂರಿನ ಹನುಮಪ್ಪನ ಗುಡಿಯ ಮುಂದೆ ಹೋಗ್ಬೇಕಾಗುತ್ತದೆ. ಇದು ನಿನಗೆ ಈ ದಂಡರಾಜ್ ದನಿ ಕೊಡ್ತಾ ಇರುವ ತೀರ್ಪು. ಹಾ, ಹೊರಟು ಹೋಗು ಇಲ್ಲಿಂದ.
ಏ ದಂಡರಾಜನಿ,
ದಣ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ದೊಡ್ಡ ಸಮಸ್ಯೆನೇ ಬಗೆಹರಿಸ್ತೀರಲ್ಲ, ದೊಡ್ಡ ದಣ್ಯರ ಹಂಗ ನಿಮ್ಮ ಹತ್ರನೂ ದೊಡ್ಡ ಗುಣನ ಐತ್ ನೋಡ್ರಿ. ನಿಮ್ಮಂಥ ಪುಣ್ಯವಂತರಿಗೆ ದೊಡ್ಡ ದೇವರು ಮಕ್ಕಳ ಸಂತಾನ ಕೊಡ್ಲಾರ್ದು ದೊಡ್ಡ ಪಾಪ ರೀ ಅಪ್ಪ, ದೊಡ್ಡ ಪಾಪ. ನಿಮ್ಮ ಹೊಟ್ಟೆಯಿಂದ ಒಂದು ಮಗು ಹುಟ್ಟಲಿ ಅಂದ ಆ ದೇವರಲ್ಲಿ ನಿತ್ಯ ಬೇಡಿಕೊಳ್ಳುತ್ತೇನೆ. ಹುಟ್ಟಿದ ಮಗು ನಿಮ್ಮಂಗ ದೊಡ್ಡ ಗುಣ ಹೊಂದಿ ನಿಮ್ಮಂಗ ನ್ಯಾಯ ಹೇಳುವ ಸಂದಣಿ ಆಗ್ಬೇಕಂತ ನನ್ನ ಆಸೆ ರೀ ಅಪ್ಪ, ನನ್ನ ಆಸೆ. ಆ ಭಾಗ್ಯನ ಎಂತ ಕಾಣ್ತೀನೋ ಆ ದೇವರೇ ಬಲ್ಲ.
ಹೌದು ರುದ್ರ, ನಮ್ಮ ಮದುವೆಯಾಗಿ 3 ವರ್ಷ ಕಳೆದ್ರು ಆ ದೇವರು ನಮಗೆ ಇನ್ನೂ ಸಂತಾನ ಭಾಗ್ಯ ದೊರಕಿಸಿಕೊಡ್ಲಿಲ್ಲ. ಹಾಗಂತ ನಾವೇನು ಚಿಂತೆ ಮಾಡುವ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಈ ಊರಲ್ಲಿರುವ ಪ್ರಜೆಗಳೇ ನಮ್ಮ ಮಕ್ಕಳೆಂದು ತಿಳಿದ್ರಾಯ್ತು. ನಿಮ್ಮಂತ ದುಡಿಯುವ ದೀನ ದಲಿತರೇ ನಮ್ಮ ಬಂಧುಗಳು. ರುದ್ರ, ಮಕ್ಕಳ ಭಾಗ್ಯ ಪಡೆಯಬೇಕಾದ್ರೆ ಅದಕ್ಕೂ ಏಳೇಳು ಜನ್ಮದ ಪುಣ್ಯವಿರಬೇಕು ರುದ್ರ, ಏಳೇಳು ಜನ್ಮದ ಪುಣ್ಯವಿರಬೇಕು. ಇಷ್ಟಕ್ಕೂ ದೇವರು ನಮಗೆ ಯಾವ ರೀತಿಯಲ್ಲೂ ಕಮ್ಮಿ ಮಾಡಿಲ್ಲ. ಅರಮನೆ ಅಂತಹ ಮನೆ, 400 ಎಕರೆ ಭೂಮಿ, ಬೆಳ್ಳಿ ಬಂಗಾರ ವಜ್ರ ವೈಖರ್ಯ ಆಭರಣಗಳು, ಸಂಪತ್ತು ಸಾಕಷ್ಟು ಮನೆ ತುಂಬಿಕೊಂಡಿದೆ. ಹೀಗಿರುವಾಗ ನಿಮ್ಮಂತ ದುಡಿಯುವ ಆಳ ಮಕ್ಕಳೇ ನಮ್ಮ ಮನೆಯ ಮಕ್ಕಳೆಂದು ಭಾವಿಸಿಕೊಂಡ್ರಾಯ್ತು.
ಎಂತ ಮಾತಾಡ್ತೀರಿ ದಣ್ಯಾರ, ಇದೆಂತ ಮಾತಾಡ್ತೀರಿ? ನಮ್ಮನ್ನು ಎಷ್ಟೇ ಮಕ್ಕಳಂತೆ ಪ್ರೀತಿಯಿಂದ ಕಂಡ್ರು ನಾವು ನಿಮ್ಮ ಮನೆ ಮಕ್ಕಳಾಗೋದಲ್ರಿ. ನಿಮ್ಮ ಮನೆಗೂ ಒಬ್ಬ ಮಗ ಬೇಕೇ ಬೇಕು. ನಮ್ಮ ಮುತ್ತಜ್ಜನ ಕಾಲದಿಂದಲೂ ನಿಮ್ಮ ಮನೆಯಲ್ಲಿ ದುಡಿಯುತ್ತಾ ಬಂದೆವು. ನಮ್ಮನ್ನು ಎಲ್ಲರನ್ನು ಪ್ರೀತಿಯಿಂದ ಕಂಡೀರಿ. ಅದಕ್ಕ ಆ ದೇವರಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಈ ಊರಲ್ಲಿ ನಿಮಗೂ ಒಬ್ಬ ಮಗ ಹುಟ್ಟಿದರೆ ಈ ಊರಲ್ಲಿರುವ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಂತ ಬೇಡ್ಕೊಂಡಿನ್ರಿ ದಣ್ಯಾರ.
ರುದ್ರ, ನೀನ್ ಈ ಮನೆಯ ಆಳ್ಮಗನಲ್ಲ ಕಣ, ಈ ಮನೆ ಮಗ ನೀನು. ನಿನ್ನಂತ ವಿಶ್ವಾಸಿಕ ಅಭಿಮಾನಿಯನ್ನ ಪಡೆಯಬೇಕಾದ್ರೆ ಈ ಮನೆತನದ ಪುಣ್ಯವಿದೆ ರುದ್ರ, ಪುಣ್ಯವಿದೆ.
ಅಪ್ಪಾರ, ನನ್ನ ಪುಣ್ಯ ಏನು ಈ ಮನೆಗೆ ಇಲ್ರಿ. ಈ ಮನೆ ಅನ್ನ ಉಂಡ ಋಣ ನನ್ನ ಮೇಲಿದೆ. ಆ ಋಣನ ನಾ ಯಾವ ಜನ್ಮದಾಗ ತೀರಿಸ್ತೀನೋ ಏನೋ.
ರುದ್ರ, ಈ ಭೂಮಿ ಮೇಲೆ ಪುಣ್ಯ ಮಾಡಿದವ್ರಿಗೆ ಒಬ್ಬರ ಋಣ ಒಬ್ಬರು ಮುಟ್ಟಿಸುವ ಕಾಲ ಆ ದೇವರು ಒಂದಿಲ್ಲ ಒಂದಿನ ತಂದೆ ತರುತ್ತಾನೆ. ಇರಲಿ, ನೀನು ಸ್ವಲ್ಪ ತೋಟದ ಕಡೆ ಹೋಗಿ ಬಾ, ಸರಿನಾ?
ಆಯ್ತ್ರಿ ದಣ್ಯಾರ, ನಾ ಇನ್ನು ಹೋಗಿ ಬರುತ್ತೇನೆ.
ಏನೇ ಮಹಾದೇವಿ, ಎಲ್ಲಿಗೆ ಹೋಗಿದ್ದೆ?
ದೇವರಿಗೆ ಅಭಿಷೇಕ ಮಾಡಿಸೋದಕ್ಕಂತ ಹೋಗಿದ್ದೆ ರೀ.
ಮಹಾದೇವಿ, ನಿತ್ಯ ನೀನು ಆ ದೇವರ ಗುಡಿಗೆ ಹೋಗಿ ಅಭಿಷೇಕ ಮಾಡಿಸಿ ಬರುವೆಯಲ್ಲ, ಆ ದೇವರ ಹತ್ರ ಏನಾದರೂ ಹರಕೆ ಬೇಡ್ಕೊಂಡಿದ್ದೀಯಾ?
ಹೌದು ರೀ, ನಿಮ್ಮಂಥ ಪುಣ್ಯವಂತ ನೀತಿವಂತ ಪತಿ ದೊರೆತದ್ದು ನನ್ನ ಏಳೇಳು ಜನ್ಮದ ಪುಣ್ಯ ಅಂತ ಭಾವಿಸ್ತೀನಿ. ಮದುವೆಯಾಗಿ 3 ವರ್ಷ ಕಳೆದ್ರು ನಮಗೊಂದು ಮಗು ಕರುಣಿಸ್ಲಿಲ್ಲ ಆ ದೇವರು. ಆದಷ್ಟು ಬೇಗ ನನ್ಗೊಂದು ಮಗು ಆದ್ರೆ ಸಾಕ್ರಿ, ನನ್ನ ಜನ್ಮ ಸಾರ್ಥಕವಾಗುತ್ತೆ. ಅದಕ್ಕೆ ಆ ದೇವರಿಗೆ ನಿತ್ಯ ನಾನು ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದೀನಿ.
ನೋಡು ಮಹಾದೇವಿ, ಇಲ್ಲದ ಆಸೆಗಳನ್ನ ಕೈ ಬೀಸಿ ಕರೆದು ನಿನ್ನ ಮನಸ್ಸಿಗೆ ಭಾರ ಮಾಡಿಕೊಳ್ಬೇಡ. ಈ ಕಲಿಯುಗದಲ್ಲಿ ಮುಂದೆ ಹುಟ್ಟುವ ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳು ಆಗಬಹುದು, ನವರತ್ನಗಳೂ ಆಗಬಹುದು. ಒಂದು ವೇಳೆ ತಪ್ಪಿದ್ರೆ ಹುಟ್ಟಿದ ಮಕ್ಕಳೇ ಹೆತ್ತವರ ಮನೆತನಕ್ಕೆ ಕುತ್ತುಗಳು ಆಗಬಹುದು, ಕುತ್ತಿಗೆಯನ್ನೇ ಕತ್ತರಿಸುವ ಕಟುಕರು ಆಗಬಹುದು. ಬಯಸಿ ಬೇಡುವುದು ಬೇಡ ಮಹಾದೇವಿ, ಬರುವ ಭಾಗ್ಯವಿದ್ರೆ ತಾನಾಗಿಯೇ ಬರಲಿ.
ರೀ.
ಏಯ್ ಮಹಾದೇವಿ, ಆ ದೇವರಲ್ಲಿ ಹರಕೆ ಬೇಡುವ ಬಯಕೆಯನ್ನ ನೀನು ಇಲ್ಲಿಗೆ ನಿಲ್ಲಿಸ್ಬಿಡು ಮಹಾದೇವಿ, ನಿಲ್ಲಿಸ್ಬಿಡು.
ಯಾಕ್ರಿ ನಿಮ್ಗಷ್ಟು ಆ ದೇವರ ಮೇಲೆ ಕೋಪ? ನಮ್ಮ ಮಕ್ಕಳಾಗೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತ ಇಲ್ಲ ರೀ. ಇವತ್ತಿಲ್ಲ ನಾಳೆ ನಮ್ಗ ಮಗು ಆಗೋದಂತೂ ಸತ್ಯ. ಅವನು ನಿಮ್ಮ ಹಾಗೆ ದೊಡ್ಡ ಗುಣ ಹೊಂದಿ ದೊಡ್ಡ ಧಣಿಯಾಗಿ ದೊಡ್ಡ ಕೀರ್ತಿ ತರ್ತಾನೆ ಈ ಮನೆಗೆ. ನನ್ನ ಆಸೆ ಈಡೇರುದ್ರಲ್ಲಿ ಸಂದೇಹನೇ ಇಲ್ಲ ರೀ.
<laughs> ಹುಚ್ಚಿ, ಆ ನಿನ್ನ ಆಸೆ ಪೂರೈಸಲು ಮೊದಲು ಆ ದೇವರ ಕಣ್ ತೆರಿಬೇಕಲ್ವೇ?
ಈಗಾಗ್ಲೇ ಆ ದೇವರು ಕಣ್ ತೆರೆದಾಗಿದೆ.
ಅಂದರೆ ನೀನು ಹೇಳುವ ಮಾತು?
ನಾನೀಗ 3 ತಿಂಗಳ ಗರ್ಭಿಣಿ.
ಮಹಾದೇವಿ, ಈ ಮಾತು ಸತ್ಯನಾ?
ಹೋಗ್ರಿ, ಹೆಚ್ಚಿಗೆ ಕೇಳಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಮಹಾದೇವಿ, ಹಿಂದೆ ನೀನು ಅದೆಷ್ಟು ಸರಿ ನಾಚಿಕೊಂಡ್ರು ನನ್ನ ಮನ ಬರೀ ನಗುತ್ತಿತ್ತು. ಆದ್ರೆ ಹಿಂದೆಕೋ ಈ ನಿನ್ನ ನಾಚಿಕೆಯ ಈ ಸೌಂದರ್ಯವನ್ನ ಕಂಡು ನನ್ನ ಹೃದಯದ ತಂತಿಗಳು ಸಪ್ತ ಸ್ವರಗಳಂತೆ ಮೀಟಿದಂತಾಗಿವೆ ಮಹಾದೇವಿ. ನನ್ನ ಮನ ಕೂಗುತ್ತಿದೆ ಮಹಾದೇವಿ, ನನ್ನ ಮನ ಕೂಗುತ್ತಿದೆ.
ಏನಿಂದು?
ನಿನ್ನನ್ನ ನಿನ್ನನ್ನ
ನನ್ನನ್ನ ನನ್ನ
ಬೇಗನೆ ಅಪ್ಪಿಕೊಳ್ಳಲು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ನನಗಾಗಿ ನನ್ನ ಜೊತೆಯಾಗಿ. ಬಾಬರೆ ಮಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ ಈ ಮಗವೇ ಕಾಣೆ ಹೂವಾಯಿತೀಗ. ಜಾನೆ ನುಡಿಗಳು ವೀಣೆ ಸ್ವರಗಳು ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು. ನನಗಾಗಿ ನನ್ನ ಜೊತೆಯಾಗಿ. ಬಾಳೆ ಬಿಟ್ಟ ಬರತೀಯಾಕ, ಕೂಳು ಬಿಟ್ಟ ಅಳತೀಯಾಕ.